Morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ?
ಲೇ ಸ್ವೆಟ್ರ್ ಕೊಣಿ.
ಸಖತ್ತಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಾನು ಸಖತ್ತಾಗಿದ್ದೀನಿ. ಇವಾಗ ಟೈಮ್ ಬಂದು ಏಳು ಮುಕ್ಕಾಲು. ನಾನು ಏಳು ಕಾಲಿಗೆ ಹೊರಡ್ತಾ ಇದ್ದೆ. ಇವತ್ತು ಏಳು ಮುಕ್ಕಾಲಾಗಿದೆ. ಅಪ್ಪಾಜಿ ಜೊತೆ ಬೈಕಲ್ಲಿ ಹೋಗ್ತೀನಿ. ಬನ್ನಿ, ಇದು ಆರೆಂಜ್ ಸ್ಯಾರಿ, ಪಿಂಕ್ ಬ್ಲೌಸ್. ನನ್ನ ಫ್ರೆಂಡ್, ಬೆಸ್ಟ್ ಫ್ರೆಂಡ್ ಅಶ್ವಿನಿ, ಅವಳು ಮದುವೆಗೆ ನಾವು ಐದು ಜನ ಆರು ಜನ ಹೆಣ್ಮಕ್ಳು ಗ್ರೂಪ್ ಇದ್ದೋ. ಪಿ ಯು ಇಂದ ಡಿಗ್ರಿ ತನಕನೂ ಒಂದೇ ಜೊತೆ ಓದಿದ್ದು. ಅವರಿಗೆ ಸೀರೆ ತಂದಿದ್ಲು. ಎಲ್ರಿಗೂ ಸೇಮ್ ಇದೇ ಥರ ಸೀರೆ. ಅವಾಗ ಇದೇ ಟ್ರೆಂಡಿಂಗ್ ಇದ್ದಿದ್ದು. ಇದು ಇದೇ ಥರ ಸೀರೆ, ಬಟ್ ಕಲರ್ ಕಲರ್ ಚೇಂಜು. ನನಗೆ ಆರೆಂಜ್ ಕಲರ್ ಇಷ್ಟ ಅಂತ ಹೇಳಿ ಆವಾಗ ಆಪ್ಷನ್ ಫೋಟೋ ಕಳಿಸಿದ್ದು, ಯಾವ್ದು ಇಷ್ಟ ನಿನಗೆ ಎತ್ತಿಟ್ಕೊ ಅಂತ. ಆಗ ನಾನು ಆರೆಂಜ್ ಆ್ಯಂಡ್ ಪಿಂಕ್ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಅದನ್ನೇ ನನಗೆ ತಂದು ಕೊಟ್ಟಿದ್ಲು.
ನೀ ಎಳಸಿನ ತಡಿ.
ಹೇಳ್ಸೋಗು.
ರೋಸ್ ತಲುಪುಡಿ.
ನನಗೆ ಎಂಟು ಗಂಟೆಗೆ ಬಸ್ಸದೆ ಸಿಗ್ತದಾ? ಏಳು ಮುಕ್ಕಾಲು.
ಹೋಗು.
ಚಿನ್ನ, ಚಿನ್ನ, ಕೃತು.
ಕೃತಕ ಸಾಯಿ ಇದ್ರ ತಾನೆ.
ಅಮ್ಮ ಹಾಯ್ ಮಾಡಮ್ಮ ನನ್ನ ವ್ಲಾಗ್ಗೆ. ಇನ್ನು ಸೀರೆ ಎಲ್ಲ ಸರಿ ಮಾಡ್ಕೊಬಿಡು.
ಬೋಣಿ.
ಹಾಯ್ ಮಾಡು ಬೇಗ.
ಹಾಯ್.
ಏನು ಅದು ಮಾಡೋಕ್ಕೂ ಬತ್
ಲೇ ಮುಂದ್ಗಡೆ ಸೆರ್ಗೆ ಹೇಳ್ಕೊಂಡು ಸ್ವೆಟ್ರಿ ಕೊಣಿ.
ಸ್ವೆಟ್ರ್ ಬೇಡ ಅಲ್ಲ, ಅದೇ ಸ್ವೆಟ್ರು ಏನಾರು ಹೊತ್ಕೊಂಡೋಗೋಣ. ಎರಡು ಮೂರು ಸ್ವೆಟ್ರವೇ ಅವತ್ತೊಂದಿನ ಹಾಕೊಂಡೋಗಿದೆ. ಹೋಗಮ್ಮ, ಬರ್ತೀನಿ. ಅದೊಂದು ಸ್ಟೋರಿ ಆಗದೆ, ಅದಕ್ಕೆ ಬೈತಾ ಇದ್ದೆ ಯಾಕೆ ಬೈಯಕ್ಕೆ ಹೋಯ್ತಿ ಅಂತ.
ಸೀರೆ ಸೆರಗ.
ಅದ ಹಾಂ ಹ್ಞೂ ಕತು ಬಿಡವ, ಹೋಯ್ತೀನಿ ನಾನು.
ಲೇ ಛತ್ರಿ ಸಿಗಾಕೊಂಡು ಸೀರೆ ಸೆರಗಿಟ್ಕೊಂಡು. ಲೇ ಹಿಂಗ್ ಸಿಗು.
ನಮ್ಮ ಅಪ್ಪಾಜಿ ಬಿಟ್ಬಿಟ್ಟು ಹೋಯ್ತು ಗೈಸ್. ಇಲ್ಲಿ ತಂದರೆ ಕೊಪ್ಪಳು ಗೇಟ್ ಹತ್ರನೇ ಇವತ್ತು ಬಿಟ್ಬಿಟ್ಟು ಹೋಯ್ತು. ನನಗೆ ಹೋಗೋದು ಲೇಟ್ ಆಗುತ್ತೆ ಇವತ್ತು, ಬಸ್ ಮಿಸ್ ಆಗುತ್ತೆ. ಸಾಲಿಗ್ರಾಮ ಟು ರಾಮನಾಥಪುರ ಎಂಟು ಗಂಟೆಗೆ ಬಸ್ ಇತ್ತು. ಇವಾಗ ನೋಡಿದ್ರೆ ಏಳು ಐವತ್ತು. ನಾನಿಲ್ಲಿ ಇನ್ನೂ ಸಾಲಿಗ್ರಾಮಕ್ಕೆ ಹೋಗಿಲ್ಲ. ಫುಲ್ಲು ಲೇಟ್ ಆಗಿಬಿಡುತ್ತೆ ಇವತ್ತು. ಬಟ್ ಪರವಾಗಿಲ್ಲ, ಸೀರೆ ಹಾಕ್ಕೊಂಡಿದ್ದೀನಿ, ಊಟಕ್ಕೆ ಅನ್ನ ಸಾಂಬಾರು ತೊಗೊಂಡಿದ್ದೀನಿ. ಸೊ ಡೈರೆಕ್ಟ್ ಅಂಗನವಾಡಿಗೆ ಹೋಗ್ಬೇಕಷ್ಟೆ. ನಾನು ಲೇಟ್ ಆಗುತ್ತೆ, ಮನೆಗೆ ಬರೋಕ್ಕಾಗಲ್ಲ, ಡೈರೆಕ್ಟ್ ಅಂಗನವಾಡಿಗೆ ಹೋಗೋಣ ಅಂದ್ಕೊಂಡೆ. ಗಾಡ್ ಗ್ರೇಸ್ ನನಗೆ ಬೇಗ ಬೇಗ ಎಲ್ಲ ಹತ್ರನೂ ಬಸ್ ಸಿಕ್ಕಿ ಒಂಬತ್ತು ಕಾಲಿಗೆ ಊರಿಗೆ ಬಂದೆ. ಅಮ್ಮ ಅನ್ನ ಸಾಂಬಾರು ಕೊಟ್ಟಿತ್ತಲ್ಲ, ಹಾಗೆ ಊಟ ಮಾಡ್ಕೊಂಡು ಹೊರಟೆ. ಫ್ರೆಂಡ್ಸ್, ಡ್ಯೂಟಿ ಹೊರಟೆ. ಯಾಕೋ ಅನ್ನ ಸಾರು ಚಿಕನ್ ಸಾರಲ್ಲಿ ತಿನ್ನೋಕ್ಕೆ ಆಗಲಿಲ್ಲ. ಒನ್ ಟೈಮ್ಗೆ ಹಾಕಿರೋದು ಅಮ್ಮ ಈಗ ತಿಂದು ಈಗ ಮಧ್ಯಾಹ್ನಕ್ಕೂ ಅದನ್ನೇ ಎತ್ಕೊಂಡಿದ್ದೀನಿ. ಸೊ ಇವಾಗ ಡ್ಯೂಟಿಗೆ ಹೊರಟೆ. ನಮ್ಮ ನಿಮ್ಮ ಭೇಟಿ ನಾಲ್ಕು ಗಂಟೆ ನಂತರ, ಓಕೆನಾ? ಫ್ರೆಂಡ್ಸ್, ಟೈಮ್ ಬಂದು ನಾಲ್ಕೂವರೆ ಆಗಿತ್ತು. ನನಗಂತೂ ಬಂದು ಟಯರ್ಡ್ ಆಗೋಯಿತು, ಒಂಥರ ಆಗ್ತಾನೇ ಇರಲಿಲ್ಲ. ಯಾಕಂದರೆ ಜಾಸ್ತಿ ಟ್ರಾವೆಲ್ ಮಾಡ್ತೀನಲ್ಲ, ಅದಕ್ಕೆ ಏನು ಅಂತ ಗೊತ್ತಾಗ್ತಾಯಿಲ್ಲ. ಮತ್ತು ಏನು ಹೆಲ್ತಿ ಫುಡ್ ಅಂತೂ ಇಲ್ಲವೇ ಇಲ್ಲ. ಅಮ್ಮನ ಮನೆಗೆ ಹೋದರೆ ಅಷ್ಟೇ ಹೊಟ್ಟೆ ತುಂಬ ಊಟ. ಹಂಗಾಗಿ ಆಮೇಲಿಂದ ಬಂದ ತಕ್ಷಣ ಸೀರೆನೂ ಚೇಂಜ್ ಮಾಡಿರಲಿಲ್ಲ, ಹಾಗೆ ಮಲ್ಕೊಬಿಟ್ಟೆ. ಮಲಗಿದ್ದು ಹತ್ತು ನಿಮಿಷ ರೆಸ್ಟ್ ಮಾಡಿ ಸ್ವಲ್ಪ ಜೀವ ತಣ್ಣಗಾದ ಮೇಲೆ ಸರಿ ಅಂದ್ಬಿಟ್ಟು ಸೀರೆ ಎಲ್ಲನೂ ಮಡ್ಸಾಕ್ತಾಯಿದ್ದೆ. ಡೈರೆಕ್ಟು ಒಂದು ಸಲ ಹಾಕಿದ್ರು ನನಗೇನೋ ಬೀರು ಗಿಡಕ್ಕೆ ಮನಸ್ಸೇ ಬರೋಲ್ಲ, ವಾಶ್ ಮಾಡಬೇಕು. ನೀ ವಾಶ್ ಮಾಡಲಿಲ್ಲ ಅಂದರೂ ಅಟ್ಲೀಸ್ಟ್ ನೀರಿಗಾದರೂ ಎಜ್ಜಿ ಬಿಸಿಲಿಗೆ ಹಾಕಿ ಇದು ಮಾಡಬೇಕು. ಸೊ ಅದಕ್ಕೆ ಇವಾಗ ಮಡ್ಸಿಟ್ಬಿಟ್ಟು ಅಲ್ಲಿ ಹಗ್ಗದ ಮೇಲೆ ಹಾಕೋಣ.
ಆಮೇಲಿಂದ ಒಕ್ಕೊಳ್ಳೋಕ್ಕಾಗುತ್ತೆ ಅಂತ ಹೇಳಿ ಹಾಕ್ತಾಯಿದ್ದೆ. ಹಾಗೆ ಫ್ರೆಶ್ ಅಪ್ ಆಗಬೇಕಿತ್ತು, ಬಂದು ಫ್ರೆಶ್ ಅಪ್ಪು ಆಗಿರಲಿಲ್ಲ. ಅದಕ್ಕೆ ಇದೆಲ್ಲ ಎತ್ತಿಟ್ಬಿಟ್ಟು ಆಮೇಲಿಂದ ಫ್ರೆಶ್ ಅಪ್ ಆಗೋಣ ಅಂತ ಹೇಳಿ ಫೋಲ್ಡ್ ಮಾಡಿಡ್ತಾಯಿದ್ದೆ. ಈ ಸೀರೆಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನನ್ನ ಫ್ರೆಂಡ್ ಕೊಡಿಸಿರೋ ಸೀರೆ, ಅವತ್ತು ಒಂದು ದಿನ ಹಾಕಿರೋದು, ಇದು ಎರಡನೇ ಟೈಮ್ ಹಾಕ್ತಾ ಇರೋದು ನಾನು. ಸೀರೆ ನನಗೆ ಆಗ್ತಾ ಇರಲಿಲ್ಲ, ಬಟ್ ಇವತ್ತು ಡೈಲಿ ಸೀರೆ ಹಾಕ್ಕೊಳ್ಳೋ ಥರ ಕೆಲಸ ಆಗಿದೆ. ನನ್ನ ಸಬ್ಸ್ಕ್ರೈಬರ್ ಚಿಕ್ಕಪೇಟೆ ಅಕ್ಕನೂ ಕೂಡ ಹಂಗೆ ಅಂತಿದ್ರು, ಸೀರೆ ಕೊಡೋಕೆ ಬಂದಾಗ ಸೀರೆ ಇಸ್ಕೊತಿರ್ಲಿಲ್ಲ, ಬೇಡ ಅಕ್ಕ ನಾನು ಸೀರೆನೇ ಹಾಕಲ್ಲ ಅಂತಿದ್ದೆ, ಈಗ ನೋಡು ಡೈಲಿ ಸೀರೆ ಹಾಕೋ ಥರ ಕೆಲಸನೇ ಸಿಕ್ಕಿದೆ ನಿನಗೆ, ದೇವರು ಯಾವ ಥರ ಮಾಡ್ತಾನೆ ಅಂತ. ಆ ಅಕ್ಕ ಹೇಳಿದ್ದು ನಿಜನೇ, ಸೀರೆನೇ ಹಾಕ್ತಿರೋ ಪರ್ಸನ್ನು ಈಗ ಡೈಲಿ ಸೀರೆ ಹಾಕೋ ಥರ ಆಗಿದೆ. ನನ್ನ ಹಣೆ ಬರ ಇದೇನೆ. ಡೈಲಿ ಬ್ಯಾಗಲ್ಲಿ ನೋಡಿ ಕ್ರೀಮು, ನಂದು ಏನೈತೆ ಸ್ಕಿನ್ ಕೇರು, ಹೇರ್ ಕೇರು, ಅದನ್ನು ಹೊತ್ಕೊಂಡು ಹೋಗೋದು ಹೊತ್ಕೊಬರೋದು. ಹಾಗಾಗಿ ಇವಾಗ ಬೇಜಾರಾಗ್ಬಿಟ್ಟು ಏನು ಮಾಡಿದ್ದೀನಿ ಅಂತ ಹೇಳಿದ್ರೆ, ಬ್ಯಾಗಿಂದ ತೆಗ್ದೇ ಇಡಲ್ಲ, ಇವಾಗ ಬ್ಯಾಗ್ ಒಳಗಡೆನೇ ಹಾಕ್ಕೊಂಡಿರ್ತೀನಿ. ಯಾಕಂದರೆ ವಾರದಲ್ಲಿ ಎರಡು ದಿನ ಅಮ್ಮನ ಊರಿಗೆ ಹೋಗ್ತಾನೇ ಇರ್ತೀನಿ, ಹಾಗಾಗಿ ಅಲ್ಲಿಗೆ ಹೊತ್ಕೊಂಡು ಹೋಗೋದು, ಅಲ್ಲಿ ಎತ್ತಿಟ್ಟರೆ ಅಲ್ಲಿ ಮರ್ತ್ಕೊಂಬರ್ತೀನಿ, ಇಲ್ಲಿ ಎತ್ತಿಟ್ಟರೆ ಇಲ್ಲಿ ಮರ್ತ್ಕೊಬಿಡ್ತೀನಿ. ಅದಕ್ಕೋಸ್ಕರ ಬ್ಯಾಗಲ್ಲೇ ಇಟ್ಕೋತಾ ಇದ್ದೆ. ಹೋಗಿ ಮುಖ ತೊಳ್ಕೊಬಂದೆ, ಸರಿ ಕ್ರೀಮ್ ಹಾಕ್ಕೊಳ್ಳೋಣ ಅಂತ ಹೇಳಿ ಕ್ರೀಮ್ ಹಾಕೋತಾ ಇದ್ದೀನಿ. ಹಾಗೆ ತಲೆ ಬಾಚ್ಕೋಬೇಕಿತ್ತು, ನನಗಂತೂ ಆಗ್ತಾನೇ ಇರಲಿಲ್ಲ. ಲೈಟಾಗಿ ಸ್ವಲ್ಪ ತಲೆನೋವು ಬೇರೆ ಇತ್ತು. ಟೀ ಕಾಫಿ ಕುಡಿದ್ರೆ ಕಂಟ್ರೋಲ್ ಆಗಿಬಿಡುತ್ತೆ, ನಾನೇ ಕುಡಿತಾ ಇಲ್ವಲ್ಲ ಹಾಗಾಗಿ. ಇನ್ನೇನಂತ ಹೇಳಿದ್ರೆ, ನಾನು ಫುಲ್ಲು ನನ್ನ ಸ್ಕಿನ್ ಬಂದು ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಆಗೋಗ್ಬಿಟ್ಟಿದೆ. ಚಳಿ ಗಾಳಿಗೆ ಕೈ ಕಾಲು ನೋಡೋಕ್ಕಾಗ್ತಾಯಿಲ್ಲ. ಹಾಗೆ ಕರೆಕ್ಟಾಗಿ ನಿದ್ದೆ ಇಲ್ಲದೆ ಇರೋ ಕಾರಣ ಮತ್ತು ಈ ಚಳಿಗೆ ನಾನು ತುಂಬ ನೀರು ಕುಡಿತಾ ಇಲ್ಲ. ಮುಂಚೆ ಜಾಸ್ತಿ ನೀರು ಕುಡಿತಾ ಇದ್ದೆ, ನೀರು ಕುಡಿತಾ ಇಲ್ಲ. ಹಾಗಾಗಿ ಏನೋ ಮೋಸ್ಟ್ಲಿ ಪಿಂಪಲ್ಸು ಎಷ್ಟಾಗಿದ್ದಾವೆ ಅಂದರೆ, ನಾನು ನನಗೆ ವಯಸ್ಸಾಗೋಯ್ತು, ಇನ್ನು ಪಿಂಪಲ್ಸೇ ಆಗಲ್ಲ ನನ್ನ ಸ್ಕಿನ್ನಲ್ಲಿ ಅಂತ ಅನ್ಕೋತಾ ಇದ್ದೆ. ಯಾಕಂದರೆ ಅಷ್ಟು ಕ್ಲಿಯರ್ ಇತ್ತು ನನ್ನ ಸ್ಕಿನ್ನು, ಒಂದೇ ಒಂದು ಪಿಂಪಲ್ಸ್ ಇರಲಿಲ್ಲ. ಇವಾಗ ನೋಡಿದ್ರೆ ಮುಖದ ತುಂಬ, ಹಣೆ ತುಂಬ ಎಲ್ಲ ಪಿಂಪಲ್ಸ್ ಆಗಿದೆ. ಮತ್ತು ಅದು ನೋವು ಬರುತ್ತೆ ನನಗೆ, ಮತ್ತು ಬ್ಲ್ಯಾಕ್ ಬ್ಲ್ಯಾಕಾಗಿ ಕಲೆಗಳೆಲ್ಲ ಉಳ್ಕೊಳ್ಳುತ್ತೆ. ಎಲ್ಲ ಕೇಳ್ತಿದ್ದಾರೆ ಯಾಕೆ ನಿನ್ನ ಮುಖದಲ್ಲಿ ಇಷ್ಟೊಂದು ಪಿಂಪಲ್ಸ್ ಆಗಿದೆ ಅಂತ ಹೇಳಿ. ಬಟ್ ಏನಕ್ಕೆ ಅಂತ ಹೇಳಿ ನನಗೆ ಗೊತ್ತಿಲ್ಲ ಯಾಕೆ ಈ ಥರ ಆಗಿದೆ ಅಂತ ಹೇಳಿ. ಹಾಗೆ ನಾನು ಸ್ವಲ್ಪ ಹೊತ್ತು ಮತ್ತೆ ಫೋನ್ ನೋಡ್ತಾ ಮಲ್ಕೊಂಡೆ ಗೈಸ್. ಎಲ್ಲ ಈ ರೆಡಿಯಾಗಿ ಮತ್ತೆ ಮಲ್ಕೊಂಡೆ ಫೋನ್ ನೋಡಿಕೊಂಡು.
ಟೈಮ್ ಬಂದು ಏನು ಕಾಣ್ತಾನೆ ಇಲ್ವಪ್ಪ ನನ್ನ ಫೋನಲ್ಲಿ. ಟೈಮ್ ಬಂದು ಏಳು ಗಂಟೆ ಏಳು ನಿಮಿಷ. ಮಲ್ಕೊಂಡಿದ್ದೆ ಆಯಿತಾ, ಇವಾಗ ಎದ್ದೆ. ಹಾಗೆ ರಾತ್ರಿ ಹನ್ನೊಂದು ಗಂಟೆ ಆಯಿತು, ಹನ್ನೊಂದುವರೆ ಆಯಿತು ರಾತ್ರಿ ನಾಟಕ ನೋಡಿ ಮಲ್ಕೊಳ್ಳೋದು. ಹಾಗೆ ಏನಪ್ಪ ಅಂದರೆ ಬೆಳಗ್ಗೆ ಆರು ಆರೂವರೆಗೆ ಅಲಾರಾಮ್ ಇಟ್ಟಿದ್ದೆ, ಆರೂವರೆಗೆ ಎದ್ದೆ. ನಿದ್ದೆ ಇಲ್ಲ. ಅಂಗನವಾಡಿಯಿಂದ ಬಂದು ಹೆಚ್ಚು ಕಡಿಮೆ ಒಂದು ಐದು ಗಂಟೆಲೇನೋ ಮಲ್ಕೊಂಡಳು, ಐದು ಗಂಟೆಲಿ ಮಲ್ಕೊಂಡಳು. ಇವಾಗ ಎದ್ದೆ, ಕರೆಂಟಿಲ್ಲ, ಫುಲ್ಲು ಕತ್ತಲೆ ಅಂದರೆ ಕತ್ತಲೆ ಕತ್ತಲೆ ಹಿಂದೆ.
ಫ್ರೆಂಡ್ಸ್, ಹಾಗೆ ನೋಡಿದ್ರೆ ಹಿಂದ್ಗಡೆ ಅಷ್ಟು ಕತ್ತಲೆ ಅಂದರೆ ಕತ್ತಲೆ. ಒಳಗಡೆ ಬಂದೆ, ಬಂದು ಪುಳಿಯೋಗರೆ ಹುಳಿ ಇತ್ತು, ಅಮ್ಮ ಮಾಡಿಕೊಟ್ಟಿದ್ದು. ಚಿಕನ್ ಸಾಂಬಾರು ಖಾಲಿ ಆಯಿತು. ಬಟ್ ನಂಗೆ ಊಟ ಮಾಡೋಂಗಿರಲಿಲ್ಲ, ಹಸ್ವಾಗ್ತಾ ಇದ್ದಿದ್ದಂತೂ ಸತ್ಯ. ಬಟ್ ಯಾಕೋ ನೈಟು ರೈಸ್ ತಿಂದು ತಿಂದು ಬೇಜಾರಾಗ್ಬಿಟ್ಟೈತೆ. ನಮ್ಮಮ್ಮ ಬೈಯುತ್ತೆ, ಹಸಿಟ್ಟು ತೊಗೊಂಡೋಗು, ಅದು ಏನೇನಾದ್ರು ಮಾಡ್ಕೊಂಡು ತಿನ್ನು, ಯಾಕೆ ಡೈಲಿ ರೈಸ್ ತಿಂತೀಯ ಅಂತ. ಬಟ್ ನನಗೆ ಮಾಡ್ಕೊಳ್ಳೋಕೆ ಇಷ್ಟ ಇರಲ್ಲ, ಏನೇನೋ ಒಂಥರ ಬೇಜಾರು. ಹಾಗಾಗಿ ಸರಿ ನೋಡೋಣ, ಸಣ್ಣ ಆಗಬೇಕಲ್ವ ನನ್ನ ತಂಗಿ ಮದುವೆ ಅಷ್ಟರಲ್ಲಿ, ಹಾಗಾಗಿ ಒನ್ ಟೈಮ್ ಆದರೂ ಜೀನಿ ಕುಡಿಯೋಣ ಅಂತ ಹೇಳಿ, ಕುಡಿಯೋದು ನನಗೆ ಕಷ್ಟ ಆಗ್ತಿದೆ, ಬಟ್ ಕುಡಿಲೇಬೇಕು ಸರಿ ಅಂತ ಹೇಳಿ ಅದನ್ನು ಹಾಕ್ಕೊಂಡೆ. ಇದನ್ನು ನಾನು ರೂಮ್ಗೆ ಇಡೋಕ್ಕೆ ಬಂದೆ. ಈ ಥರ ಮೆಸ್ಸಿ ಆಗಿದೆ ನನ್ನ ರೂಮು. ಬೆಳಗ್ಗೆ ಎದ್ದು ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು, ಹಾಗಾಗಿ ಎಲ್ಲ ಅಲ್ಲಲ್ಲೇ ಇದೆ, ಯಾರೂ ಬೇಜಾರು ಮಾಡ್ಕೋಬೇಡಿ. ಬುಕ್ಸು ಅಂಗನವಾಡಿಯಿಂದ ಎತ್ಕೊಬಂದಿದ್ದೆ, ಬರಿಬೇಕಿತ್ತು ನಂದು ಏನೇನೋ ಸ್ವಲ್ಪ ಇತ್ತು, ಹಾಗಾಗಿ ಬರೆಯೋಣ ಅಂತ ಹೇಳಿ ಎತ್ಕೊಬಂದಿದ್ದೆ. ಬಂದು ಇಲ್ಲಿ ಇದಕ್ಕೆ ರುಚಿಗೆ ತಕ್ಕಷ್ಟು ರುಚಿ ಹಾಕ್ಕೊಂಡು ಬೇಯಕ್ಕೆ ಇಟ್ಕೊಂಡಿದ್ದೀನಿ ಜೀನಿನ. ಕೆಲವೊಂದು ಸಲ ಗೈಸ್ ನಾವು ಬಿರಿಯಾನಿ ತಿಂದ ಜಾಗದಲ್ಲೇ ಗಂಜಿನೂ ಕುಡಿಬೇಕಾಗುತ್ತೆ. ಸಂತೋಷದಿಂದ ಕಳೆದಂಥ ಸಮಯನ ಅದೇ ಮನೆಯಲ್ಲಿ ನೋವಲ್ಲಿ ಒಂಟಿತನದಿಂದ ಕಳೀಬೇಕಾಗಿರೋ ಪರಿಸ್ಥಿತಿನೂ ನನಗೆ ಬಂದಿದೆ. ಆ್ಯಂಡ್ ತುಂಬ ಜನ ಕಮೆಂಟ್ಸ್ ಮಾಡ್ತಿದ್ದೀರಾ, ರಿಪ್ಲೈ ಮಾಡೋಕ್ಕಾಗಲ್ಲ, ಬೇಜಾರು ಮಾಡ್ಕೋಬೇಡಿ ಗೈಸ್.
ಆಲ್ಮೋಸ್ಟ್ ಆರೈತೆ, ಇನ್ನೂ ಸುಡ್ತೈತೆ. ಒಂಬತ್ತು ಗಂಟೆಗೆ ಇನ್ನು ಮೂರು ನಿಮಿಷ ಐತೆ. ಅಂದರೆ ಆಲ್ಮೋಸ್ಟ್ ಒಂದೂವರೆ ಲೋಟ ಮಾಡ್ಕೊಂಡಿದ್ದೀನಿ. ಒಂದೂವರೆ ಸ್ಪೂನ್ ಹಾಕ್ಬಿಟ್ಟು ಇನ್ನೂ ಸುಡ್ತೈತೆ, ಆರಬೇಕು ನೋಡೋಣ. ಸುಡು ಸುಡೋದನ್ನೇ ಕುಡಿಯೋಕ್ಕೆ ಟ್ರೈ ಮಾಡ್ತೀನಿ. ದೊಡ್ಡದಾಗಿ ಸ್ವಲ್ಪ ಏನೋ ಏನೋ ಬರಿಬೇಕಿತ್ತು ನನ್ನ ಅಂಗನವಾಡಿ ಕೆಲಸದ್ದು. ಸೊ ಈ ಬುಕ್ಕಿಂದ ಈ ಬುಕ್ಕಿಗೆ ಮಾಡಬೇಕು. ಮೇಡಮ್ ಹಳೆ ಬುಕ್ ಇಟ್ಟಿದ್ರು, ಸೊ ಇವಾಗ ನಾನು ಹೊಸ್ದಾಗಿ ಬಂದಿದ್ದೀನಲ್ಲ, ಸೊ ಏನೇನೋ ಬುಕ್ಸ್ ಇರುತ್ತೆ, ಅದನ್ನೇನೋ ನಾನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ಸಾರಿ. ಬರೆಯೋಣ ಅಂತ ತಂದೆ ತಂದು ಬರ್ತೇ ಇಲ್ಲ. ಸೊ ನಾನು ಐದು ಗಂಟೆಯಿಂದ ಏಳು ಗಂಟೆ ತನಕ ಟೂ ಅವರ್ಸ್ ಮಲ್ಕೊಂಡ್ಬಿಟ್ಟಿದ್ದೆ. ಆವಾಗಲೇ ಹೇಳದ್ನಲ್ಲ, ನಾಟಕ ನೋಡಿ ಬೆಳಗ್ಗೆ ಆರೂವರೆಗೆ ಎದ್ದು ನಿದ್ದೆ ಇಲ್ಲ, ಅಂಗನವಾಡಿಲೂ ನಿದ್ದೆ ಬರ್ತಾಯಿದ್ದಾವೆ, ಬಟ್ ನಾನು ಮಲ್ಕೊಳ್ಳೋ ಹಾಗಿಲ್ವಲ್ಲ. ಇಲ್ಲಿ ಬಂದು ಮಲ್ಕೊಂಡ್ರು ಟೂ ಅವರ್ಸ್ ನಿದ್ದೆ ಮಾಡಿದ್ದೀನಿ. ಇನ್ನೆಷ್ಟು ಗಂಟೆಗೆ ನಂಗೆ ನಿದ್ದೆ ಬರುತ್ತೆ ನೈಟು? ಇವಾಗ ಆಲ್ರೆಡಿ ಒಂಬತ್ತು ಗಂಟೆ, ಗೊತ್ತಿಲ್ಲ. ಹಾಗಾಗಿ ಜೀನಿ ಕುಡಿದು ಇದನ್ನು ಸ್ವಲ್ಪ ಏನೇನೋ ಕ್ಯಾಲ್ಕುಲೇಟ್ ಮಾಡಿ ಏನೇನೋ ಮಾಡಬೇಕು, ಬರೀಬೇಕು, ಬರೆಯೋಣ. ಇದು ಇಲ್ಲಿ ಬಂತು ಅಮ್ಮ ಚಿಕನ್ ಸಾಂಬಾರು ರೈಸ್ ಕೊಟ್ಟಿತ್ತು. ಬೆಳಗ್ಗೆ ಸ್ವಲ್ಪ ತಿಂದು ಮನೆಗೆ ಬಂದು ತಿಂದು ಆಮೇಲಿಂದ ಅಂಗನವಾಡಿಗೆ ಹೋಗಿದ್ದು. ಮನೇಲಿ ಸ್ವಲ್ಪ ತಿಂದೆ, ಹಾಗೆ ಅಂಗನವಾಡಿಲಿ ಮಧ್ಯಾಹ್ನ ಸ್ವಲ್ಪ ತಿಂದೆ. ಖಾಲಿಯಾಗಿದೆ ನೋಡಿ. ಎಂಥ ಸೋಂಬೇರಿ ಅಂದರೆ ಸ್ವಲ್ಪ ಸಾಂಬಾರಿತ್ತು, ಪೀಸಸ್ ಎಲ್ಲ ತಿನ್ಕೊಂಡಿದ್ದೆ, ಸ್ವಲ್ಪ ಇಷ್ಟು ಸಾಂಬಾರಿತ್ತು, ಅನ್ನ ಎಲ್ಲ ಖಾಲಿ. ಇದನ್ನು ತೊಳೆದಿಲ್ಲ ಗೈಸ್. ಇವಾಗ ಏನು ಮಾಡ್ತೀನಿ ಅಂದರೆ ಜೀನಿ ಕುಡಿದು ಈ ತಪ್ಪಲೆ ಲೋಟ ಆ್ಯಂಡ್ ನನ್ನ ಬಾಕ್ಸ್ಗಳು ಎಲ್ಲ ತೊಳೆದಿಟ್ಬಿಟ್ಟು ಅದಾದಮೇಲೆ ಬುಕ್ಸ್ ಬರೆದು ಅದಾದಮೇಲೆ ಮಲ್ಕೋಬೇಕು. ಸಣ್ಣ ಆಗಬೇಕು ಅಂತ ಕಷ್ಟಪಟ್ಟು ಜೀನಿ ಕುಡಿತಾ ಇದ್ದೀನಿ. ಫಸ್ಟ್ ಒಂದು ವಾರ ನನಗೆ ಫುಲ್ಲು ಟೆನ್ಷನ್ ಇತ್ತು, ಭಯ ಇತ್ತು, ನಂಗೆ ಮಾಡೋಕ್ಕಾಗಲ್ವೇನೋ ಕೆಲಸನ, ಯಾಕಾದರೂ ಬಂದೆ ಅಂತ ಹೊತ್ಕೊಂಡು ಕರ್ಕೊಂಡು. ಸೊ ನನ್ನ ನನಗೆ ತುಂಬ ಆತ್ಮೀಯರಿಗೆ ನನಗೆ ಬೇಡ ಅಂತ ಹೇಳಿ, ಸೊ ಎಲ್ಲರೂ ನನಗೆ ಸಮಾಧಾನ ಮಾಡಿ, ಇಲ್ಲ ನಿನ್ನ ಕೈಲಿ ಆಗುತ್ತೆ ಅಂತ ಹೇಳಿ, ಸೊ ತುಂಬ ಪ್ರಯತ್ನಗಳೇನೇನೋ ನಡೀತು. ಸೊ ಇವಾಗ ಬೆಟರ್, ಚೆನ್ನಾಗಿದ್ದೀನಿ ಇವಾಗ, ಅಳ್ತಾ ಇಲ್ಲ. ಆ್ಯಂಡ್ ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅನ್ಕೋತಾ ಇಲ್ಲ, ನಾನು ಮಾಡ್ತೀನಿ ಅಂತ ಅನ್ಕೋತಾ ಇದ್ದೀನಿ.
ಸೊ ಅವಾಗೆಲ್ಲ ಊಟದ ಕಡೆಗೂ ಕಾನ್ಸಂಟ್ರೇಟ್ ಮಾಡಲಿಲ್ಲ ಒನ್ ವೀಕು. ಒಂಥರ ಜೀನಿನೂ ಕರೆಕ್ಟಾಗಿ ಕುಡಿತಾ ಇರಲಿಲ್ಲ. ಒಂಥರ ಹೆಂಗಾಗೋಗಿದೆ ಅಂದರೆ ಫುಲ್ ಸಣ್ಣ ಆಗೋಗ್ಬಿಟ್ಟಿದ್ದೀನಿ ಅಂತ ಅನ್ನಿಸ್ತಾ ಇತ್ತು. ಈಗ ಮತ್ತೆ ಚೆನ್ನಾಗಿ ಎಲ್ಲನೂ ತಿಂತಾಯಿದ್ದೀನಿ. ಹಾಗಾಗಿ ಸಣ್ಣನೇ ಆಗಿಲ್ವೇನೋ, ಮತ್ತೆ ದಪ್ಪ ಆಗಿದ್ದೀನೇನೋ ಅನ್ನಿಸ್ತೈತೆ. ಹಾಗಾಗಿ ಮತ್ತೆ ಜೀನಿ ಕುಡಿಯುವ ಒನ್ ಒನ್ ಟೈಮ್ ಅಟ್ಲೀಸ್ಟ್ ಎರಡು ಟೈಮ್ ಊಟ ಮಾಡಿ ಒನ್ ಟೈಮ್ ಕುಡಿಯೋಣ ಅನ್ಕೋತಾ ಇದ್ದೀನಿ ಇವಾಗ.
ಇದೇ ಮನೇಲಿ ಎಷ್ಟು ಸಂತೋಷವಾಗಿ ನನ್ನ ಗಂಡನ ಜೊತೆ ಇದೆ. ಇವತ್ತು ಅದೇ ಜಾಗದಲ್ಲಿ ಒಂಟಿಯಾಗಿ ಕೂತಿದ್ದೀನಿ. ಅನ್ನ ತಿಂದರೂ ಯಾರೂ ಕೇಳಲ್ಲ, ತಿನ್ನಲಿಲ್ಲ ಅಂದರೂ ಯಾರೂ ಕೇಳಲ್ಲ, ಹಸ್ಕೊಂಡು ಮಲ್ಕೊಂಡ್ರು ಯಾರೂ ಕೇಳಲ್ಲ, ಆ್ಯಂಡ್ ಹುಷಾರಿಲ್ಲ ಅಂದ್ರೂ ಏನಾಗಿದೆ ಅಂತ ಕೇಳೋರಿಲ್ಲ. ಅದೇ ನನ್ನ ಗಂಡ ಇರಬೇಕಿತ್ತು ಅಂತ ತುಂಬ ಸಲ ಅನಿಸುತ್ತೆ. ಈ ಥರ ನಾನು ಮಾತಾಡಿದ್ರೆ ಜನಗಳಿಗೆ ಸಿಂಪತಿ ಅನಿಸುತ್ತೆ. ಹಾಗೆ ಸಿಂಪತಿಗೋಸ್ಕರ ಏನೋ ಕೋಟಿ ಕೋಟಿ ಹೊಡೆಯೋಕ್ಕೆ ಯೂಟ್ಯೂಬಲ್ಲಿ ಇದನ್ನೆಲ್ಲ ಹೇಳ್ಕೊತಾ ಇದ್ದೀನಿ ಅನ್ನೋ ರೀತಿ ಏನೇನೋ ಕೆಟ್ಟದಾಗಿ ಕಮೆಂಟ್ನ ಹಾಕ್ತಾರೆ. ಕೆಟ್ಟದಾಗಿ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಅವರಿಗೆ ಏನೋ ಫೇಕ್ I D create ಮಾಡ್ಕೊತಾರಾ ಅಥವಾ ಏನು, ಅವರು ನನ್ನ ರೆಗ್ಯುಲರ್ ವ್ಯೂವರ್ಸ್ ಆಗೇ ಇರಲ್ಲ. ಯಾವುದೋ ಒಂದು ವೀಡಿಯೋ ನೋಡಿ ಜಡ್ಜ್ ಮಾಡ್ತಾರೆ. ನನಗೆ ಗೊತ್ತು ಒಂದು ವರ್ಷ ಒಂದೂವರೆ ವರ್ಷದಿಂದ ಎಷ್ಟು ಕಷ್ಟಪಟ್ಟಿದ್ದೀನಿ ಯೂಟ್ಯೂಬಲ್ಲಿ, ಒಂದು ವರ್ಷ ಎಷ್ಟು ಕಷ್ಟಪಟ್ಟಿದ್ದೀನಿ ಇಷ್ಟು ಜನ ಸಬ್ಸ್ಕ್ರೈಬರ್ಸ್ನ ಸಂಪಾದನೆ ಮಾಡೋಕ್ಕೆ, ಎಲ್ಲ ಮಾಡೋಕ್ಕೆ. ಸುಮ್ಮನೆ ಒಂದು ದಿನದಲ್ಲಿ ಆಗಿರೋಂಥದ್ದಲ್ಲ. ಸೊ ಸಿಂಪತಿ ತೊಗೊಂಡ್ರು ನಾನು ಬೇರೆಯವ್ರ ಗಂಡನ ಹೆಸ್ರಲ್ಲೇನು ಸಿಂಪತಿ ತೊಗೋತಾ ಇಲ್ವಲ್ಲ, ಅಥವಾ ಬೇರೆಯವ್ರ ಹೆಸರು ತೊಗೊಂಡೇನೋ ನಾನೇನು ಸಿಂಪತಿ ತೊಗೋತಾ ಇಲ್ವಲ್ಲ, ಹಂಗೆ ಅನ್ಕೋಬೋದು ಗೈಸ್. ನನ್ನ ಆಗದೆ ಹೋದವರು ಉರ್ಕೊಳ್ಳೋರಿಗೆ ನಾನು ಹೇಳೋದು ಒಂದೇ, ಸಿಂಪತಿ ತೊಗೋತಾ ಇದ್ದೀನ, ಓಕೆ, ನನ್ನ ಗಂಡ ಇಲ್ಲ ನನಗೆ ಇವತ್ತಿನ ಇವತ್ತಿನ ಪರಿಸ್ಥಿತಿಲಿ ನನ್ನ ಗಂಡನ ಹೆಸ್ರು ಇಟ್ಕೊಂಡೇ ನಾನು ಸಿಂಪತಿ ತೊಗೊಂಡೆ ಯೂಟ್ಯೂಬ್ ನಡೆಸ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ, ನನಗೇನೂ ಸಮಸ್ಯೆ ಇಲ್ಲ. ಬಟ್ ಅದನ್ನು ಬೇರೆ ರೀತಿ ಎಳೆದು ಎಳೆದು ಎಲ್ಲ ಹಾಕ್ತಿರ್ತಾರೆ. ವಯಸ್ಸಾಗಿದೆ, ನೀವು ನೋಡ್ಕೊಳಕ್ಕಾಗಲ್ವ, ಆಸ್ತಿ ಮಾತ್ರ ಬೇಕು, ಹಾಗೆ ಹೀಗೆ ಅಂತ ಹೇಳಿ. ಇವ್ರಿಗೆ ಗೊತ್ತಾ ಗೈಸ್, ನಾನೇನೋ ನಾನು ನೋಡ್ಕೊಳ್ಳಲ್ಲ, ಆಸ್ತಿ ಮಾತ್ರ ಬೇಕು ಅಂತ ಏನು ಕೇಳಲಿಲ್ವಲ್ಲ, ನಂದು ಏನಿದೆ ನನಗೆ ಕೊಡಿ ಅಂತ ನಾನು ಕೇಳಿದ್ದು. ಅಷ್ಟಕ್ಕೇ ಯಾರೂ ಮಾತಾಡಿಸ್ತಾ ಇಲ್ಲ, ಯಾರೂ ಇದು ಮಾಡ್ತಾ ಇಲ್ಲ. ಜಗಳಗಳಾಯಿತು, ಮಾತುಗಳಾಯಿತು. ಸೊ ಎರಡು ಕಡೆಯಿಂದನೂ ಎಲ್ಲ ಆಯಿತು. ಇವಾಗ ನನ್ನ ಪಾಡಿಗೆ ನಾನಿದ್ದೀನಿ. ಇವ್ರಿಗೆ ನೋಡೋರಿಗೆ ಏನು ಗೊತ್ತಿರುತ್ತೆ, ನಾನು ಅವಳಿಗೆ ಸರಿಯಾಗಿ ರಿಪ್ಲೈ ಕೊಟ್ಟಿದ್ದೀನಿ ಏನು ಅಂತ. ಬಟ್ ಆ ರಿ ಆ ಕಮೆಂಟ್ನ ಸ್ಕ್ರೀನ್ಶಾಟ್ ತೆಗ್ದು ಇಟ್ಕೊಂಡಿದ್ದೀನಿ, ಏನಾದ್ರು ಡಿಲೀಟ್ ಮಾಡಿಬಿಟ್ರೆ ಮಿಸ್ ಆಗಿ ಅಂತ ಹೇಳಿ. ಅದನ್ನು ನಾಳೆ ವೀಡಿಯೋದಲ್ಲಿ ನಾನು ಹಾಕ್ತೀನಿ, ಹೆಂಗೆಲ್ಲ ಹಾಕಿದ್ದಾರೆ ಅಂತೇಳಿ. ನಾನು ಮರ್ತ್ಕೊಂಡ್ಬಿಡ್ತೀನಿ ಬೇಗ. ಅವಳು ಇಷ್ಟು ಉದ್ದ ಟೈಪ್ ಮಾಡಾಕಿದ್ದಾಳೆ, ನಾನು ಅದಕ್ಕೆ ರಿಪ್ಲೈನು ರಿಪ್ಲೈನು ಕೂಡ ಕೊಟ್ಟಿದ್ದೀನಿ. ಅದು ನೆಕ್ಸ್ಟ್ ಡೇ ವ್ಲಾಗಲ್ಲಿ ಅದನ್ನು ಸ್ಕ್ರೀನ್ಶಾಟು ಹಾಕ್ತೀನಿ ಆ್ಯಂಡ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ಆಲ್ರೆಡಿ ಮಾರ್ನಿಂಗ್ ಎಂಟು ಗಂಟೆ ಏನೋ ಆಗಿತ್ತು. ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂಷನ್ ಆಗಿ ಮಾಡ್ತಾಯಿದ್ದೀನಿ. ನಾನು ಡೀಪ್ ಕ್ಲೀನಿಂಗ್ ಮಾಡೇ ಇರಲಿಲ್ಲ. ಬಂದು ದಿನ ನನ್ನ ಮಂಚ ಎಲ್ಲ ಒದ್ರುಕೊಂಡು ತುಂಬ ಧೂಳಿತ್ತು, ಡೀಪ್ ಕ್ಲೀನಿಂಗ್ ಮಾಡಿದ್ದು. ಅದಾದಾಗಿಂದ ಡೀಪ್ ಕ್ಲೀನಿಂಗ್ ಮಾಡೇ ಇರಲಿಲ್ಲ. ಸರಿ, ನೆನ್ಗಿದ್ರು ಊರಿಗೆ ಹೋದರೆ ಇನ್ನು ಸೋಮವಾರನೇ ಬರೋದು, ಹಾಗಾಗಿ ಇಲ್ಲೆಲ್ಲ ಚಿಕ್ಕ ಚಿಕ್ಕದು ಧೂಳೆಲ್ಲ ಕೂತಿತ್ತು. ಸರಿ, ಡೀಪ್ ಕ್ಲೀನಿಂಗ್ ಮಾಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ ಎಲ್ಲನೂ. ಅದಾದಮೇಲೆ ಮತ್ತೆ ನೋಡಿ ಈ ಥರ ಒರೆಸಿದ್ದೀನಿ. ಚಿಕ್ಕ ಚಿಕ್ಕದು ಧೂಳು ಎಷ್ಟು ಬರುತ್ತೆ ಅಂತ ಅಂದರೆ ಎಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ. ಹಾಗೆ ನೈಟು ಈ ಪಾತ್ರೆ ತೊಳ್ಕೊತೀನಿ ಅಂತ ಹೇಳಿದೆ, ದೊಡ್ಡ ಇದ್ರ ಥರ ತೊಳಿಲೇ ಇಲ್ಲ. ಇವಾಗ ಇದನ್ನು ತೊಳೆಯೋಕೆ ಹಾಕಬೇಕು. ನನ್ನ ಜೀನಿ ಇಲ್ಲೇ ಐತೆ, ಬೀರಿಗಿಡಬೇಕು. ನನ್ನ ವಸ್ತುಗಳನ್ನ ಕೆಲವೊಂದನ್ನ ಇಲ್ಲಿ ಇಟ್ಟಿರಲ್ಲ, ನಾನು ಊರಿಗೆ ಹೋದರೆ ಬೀರಿಗಿಟ್ಬಿಟ್ಟು ಲಾಕ್ ಮಾಡ್ಕೊಂಡು ಹೋಗ್ತೀನಿ.
ಹಾಗೆ ಇದು ಶೆಲ್ಫ್ ಕಲ್ಲು ಮುಂಚೆನೇ ಇತ್ತು ಗೈಸ್, ಅದು ಏನಕ್ಕೆ ಮಾಡಿದ್ರು ಗೊತ್ತಿಲ್ಲ. ಮಂಚ ಹಿಡಿಸ್ತಾ ಇರಲಿಲ್ಲ. ಕೆಳಗಡೆ ಇನ್ನೊಂದು ಶೆಲ್ಫ್ ಕಲ್ಲಿತ್ತು, ಅದನ್ನು ತೆಗ್ದು ಹಾಕಿಬಿಟ್ಟು ಆಮೇಲಿಂದ ಮಂಚನ ಹಾಕಿದ್ದು. ಸಂತೋರ್ ಮಾಡಿದರು, ಮಂಚನೂ ಹಿಡಿಸ್ತಾ ಇರಲಿಲ್ಲ. ಬೇಜಾರಾಗುತ್ತೆ ಗೈಸ್. ಯಾರು ನಿಮ್ಗೆ ಏನು ಗೊತ್ತು, ಕೆಲವೊಬ್ಬರು ಹಾಕ್ತಾರಲ್ಲ ಕಮೆಂಟು, ಅವರಿಗೆ ಏನು ಏನೂ ಗೊತ್ತಿರಲ್ಲ. ನಮಗೆ ಎಷ್ಟು ಹಿಂಸೆ ಇದೆ, ಅಲ್ಲಿಗೆ ಹೋಗ್ತೀನಿ ಇಲ್ಲಿಗೆ ಹೋಗ್ತೀನಿ. ನೋಡಿ ಬುಕ್ಸು ಬರೆಯೋಕ್ಕಾಗಲಿಲ್ಲ, ಟೈಮ್ ಆಗೋಯಿತು. ನೆನ್ನೆ ನಾಲ್ಕು ಗಂಟೆ ತನಕನೂ ಬರೆದಿದ್ದೀನಿ, ಬರೆಯೋಕ್ಕೆ ಟೈಮ್ ಆಗಲಿಲ್ಲ. ಮನೆಗೆ ಎತ್ಕೊಬಂದಿದ್ದೀನಿ, ಮನೇಲಿ ಬರೆಯೋಣ ಅಂತ ಹೇಳಿ. ಸೊ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡ್ತಾಯಿದ್ದೆ, ಇದನ್ನೆಲ್ಲ ತೆಗ್ದು ಬೇರೆ ಕಡೆ ಶಿಫ್ಟ್ ಮಾಡಿದೆ. ಯಾಕಂದರೆ ನನ್ನ ರೂಮು ಸ್ವಲ್ಪ ಚೆನ್ನಾಗಿ ಕಾಣಬೇಕಲ್ವ, ಹಾಗಾಗಿ ಬೆಳಗ್ಗೆಯಿಂದ ಖಾಲಿ ಹೊಟ್ಟೆಲಿದ್ದೆ. ಅಮ್ಮ ಮನೆ ಇದ್ದರೆ ಟೀ ಕಾಫಿ ಕುಡಿದು ಬಿಡ್ತೀನಿ ಇಲ್ಲಿ. ಹಾಗಾಗಿ ಒಂದು ಲೋಟ ತಣ್ಣೀರನ್ನೇ ಕುಡಿತಾ ಇದ್ದೀನಿ, ಬಿಸಿನೀರು ಕಾಯಿಸ್ಕೊಂಡು ಕುಡಿಯೋಕ್ಕಾಗ್ತಾಯಿರಲಿಲ್ಲ, ಯಾಕಂದರೆ ಕ್ಲೀನಿಂಗ್ ಇನ್ನೂ ಮುಗ್ದಿರಲಿಲ್ಲ ರೂಮ್ದು. ಹಾಗಾಗಿ ಸರಿ ತಣ್ಣೀರನ್ನೇ ಕುಡಿಯೋಣ ಅಂತೇಳಿ ಒಂದು ಲೋಟ ತಣ್ಣೀರು ಕುಡ್ಕೊಂಡು ಮತ್ತೆ ರೂಮ್ಗೆ ಹೋದೆ. ಯಾಕಂದರೆ ಇನ್ನೂ ಸ್ವಲ್ಪ ಕ್ಲೀನಿಂಗು ಬಾಕಿ ಇತ್ತು. ಇದು ನೋಡಿ, ಇದು ಕೂಡ ಈ ಥರ ಇದೆ. ಅದೆಲ್ಲ ಅದೇನೇನೋ ಇದೆಯಲ್ಲ, ಅದು ಯಾವುದು ನಂದಲ್ಲ, ಬಟ್ ನನ್ನ ರೂಮಲ್ಲಿ ಇದೆಯಲ್ವಾ, ಹಾಗಾಗಿ ಕ್ಲೀನಿಂಗ್ ಮಾಡಲೇಬೇಕು. ಅದನ್ನೆಲ್ಲ ಕ್ಲೀನಿಂಗ್ ಮಾಡಿ ಪಾತ್ರೆ ತೊಳ್ಕೊಂಬಂದೆ. ಸೊ ಬಂದುಬಿಟ್ಟು ಕಸನೇ ಗುಡಿಸಿರ್ಲಿಲ್ಲ, ಮೇಲ್ಗಡೆ ಎಲ್ಲ ಧೂಳೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕೆಳಗಡೆ ನೆಲ ಧೂಳು ಅಂದರೆ ಕಸ ಗುಡಿಸಿ ಒರೆಸಿರ್ಲಿಲ್ಲ. ಸರಿ ಕಸ ಗುಡಿಸ್ಕೊಂಡು ಒರೆಸ್ಕೊಳ್ಳೋಣ ಅಂತ ಹೇಳಿ ಬಂದೆ. ಕೆಲವೊಂದು ಐಟಮ್ಸ್ಗಳಿದಾವಲ್ಲ, ಅದು ನನ್ನ ರೂಮಲ್ಲಿದೆ, ಬಟ್ ನಂದಲ್ಲ ಅದು. ನಂದು ನಾನು ನಂದು ಮಾತ್ರ ಯೂಸ್ ಮಾಡ್ತೀನಿ, ಬೇರೆಯವ್ರದ್ದೆಲ್ಲ ಮಿಟ್ ಮುಟ್ಟೋಕ್ಕೂ ಕೂಡ ಹೋಗಲ್ಲ ನಾನು. ಹಾಗಾಗಿ ಆದ್ರೂ ನನ್ನ ರೂಮಲ್ಲಿರೋ ಕಾರಣ ಅದು ಕ್ಲೀನಾಗಿರಲೇಬೇಕಲ್ವ, ಹಾಗಾಗಿ ಎಲ್ಲವನ್ನು ಕ್ಲೀನ್ ಮಾಡ್ಕೋತೀನಿ. ಕೆಳಗಡೆ ಅಂತೂ ಫುಲ್ ಧೂಳೇ ಇತ್ತು. ನಾನಂತೂ ಡೀಪ್ ಕ್ಲೀನಿಂಗ್ ಮಾಡೇ ಇಲ್ಲ. ಅಯ್ಯೋ ಕೆಲಸ ಮಾಡು ಬಾ, ಸುಸ್ತಾಗುತ್ತೆ, ತಲೆನೋವು, ಅಥವಾ ನಂದೇನೋ ವೀಡಿಯೋ ಕೆಲಸ ಇರುತ್ತೆ, ಮಾಡ್ಕೋ ಮಲ್ಕೋ, ಆದರೆ ತಿನ್ನು, ತಿಂದೆ ಹೋದರೆ ಹಸ್ಕೊಂಡೆ ಮಲ್ಕೋ, ಇಷ್ಟೇ ಆಗೋಗ್ಬಿಟ್ಟಿತ್ತು. ನೋಡಿ ಎಷ್ಟೊಂದು ಧೂಳೈತೆ, ಹದಿನೈದು ಹತ್ತು ಹನ್ನೆರಡು ದಿನಕ್ಕೆ ಇಷ್ಟು ಗಲೀಜಾಗಿ ಹೋಗ್ಬಿಟ್ಟೈತೆ. ಫುಲ್ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಒಂದು ಸ್ವಲ್ಪ ಸರ್ಪುನ್ ಪುಡಿ ಹಾಕ್ಕೊಂಡೆ. ಅದು ಕ್ಲೀನಿಂಗಿಗೆ ಎಲ್ಲ ನೆಲ ಒರೆಸೋಣ ಅಂತ ಹೇಳಿ ಮ್ಯಾಟಲ್ಲಿ ವ ಮ್ಯಾಪಲ್ಲಿ ಒರೆಸ್ಕೊತಾ ಇದ್ದೀನಿ. ಮ್ಯಾಪು ಅಲ್ಲ ಮಾಪು ಗೈಸ್, ಅದು ನೀವು ಕರೆಕ್ಟ್ ಮಾಡ್ತೀರಾ ಕಮೆಂಟ್ ಬಾಕ್ಸಲ್ಲಿ. ಅದಕ್ಕೆ ಮಾಪಲ್ಲಿ ಎಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಂದು ಟ್ರೈಪೋಡು ಕೂಡ ಅಮ್ಮನ ಮನೆಗೆ ಇಟ್ಬಿಟ್ಟೆ, ಯಾಕಂದರೆ ಸುಮ್ಮನೆ ಯೂಸ್ ಮಾಡ್ತಿರ್ಲಿಲ್ಲ, ಏನೂ ಇಲ್ಲ ಗೈಸ್. ಅದು ಮೊದಲನೇ ದಿನನೇ ಟ್ರೈಪೋಡ್ ಹಾಕ್ಬಿಟ್ಟು ವೀಡಿಯೋ ಮಾಡೋಣ ಅನ್ನೋಷ್ಟರಲ್ಲೇ ಮುರಿದೋಗ್ಬಿಡ್ತು. ಸಖತ್ ಬೇಜಾರಾಗೋಯ್ತು ನನಗಂತೂ. ಅದಕ್ಕೆ ತೊಗೊಂಡೋಗಿ ಇಟ್ಟೆ. ಸರಿ ಅಂದ್ಬಿಟ್ಟು ಎಲ್ಲ ಕ್ಲೀನಿಂಗ್ ಆಯಿತು. ಕ್ಲೀನಿಂಗ್ ಆದಮೇಲೆ ನೆಕ್ಸ್ಟು ಬರೀ ಅನ್ನ ತಿಂದು ತಿಂದು ನನಗೂ ಬೇಜಾರಾಗಿತ್ತು. ಗಂಜಿ ಕಾಯಿಸ್ಕೊಂಡು ಕುಡಿಯೋಣ ಅಂದ್ಕೊಂಡೆ, ಬಟ್ ಹಸಿವಾಗ್ತಾಯಿತ್ತು. ರಾತ್ರಿನೂ ಗಂಜಿ ಕುಡಿದೆ, ಹಾಗೂ ಹಸಿವಾಗ್ತೈತಲ್ಲ. ಅಮ್ಮ ಉಪ್ಪಿಟ್ಟಿನ ತರಿ ಕೊಟ್ಟು ಕಳಿಸಿದ್ರು. ಅಯ್ಯೋ ಅಮ್ಮ ಕೊಟ್ಟು ಕಳ್ಸೇನೆ ಒಂದು ಹತ್ತು ದಿನ ಆಗಿದೆ ಉಪ್ಪಿಟ್ಟಿನ ತರಿನ, ಬಟ್ ನಾನೇ ಸೋಂಬೇರಿತನ ಮಾಡ್ಕೊಂಡಿರಲಿಲ್ಲ. ಸರಿ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಹೇಳಿ ಇದನ್ನೆಲ್ಲ ಒರೆಸಿ ಅದನ್ನೆಲ್ಲ ಎತ್ತಿಟ್ಟು ಬಂದೆ. ಹಾಗೆ ಕೆಲವೊಂದು ಏನಿದೆ ಅದನ್ನೇ ಹಾಕಿ ಮಾಡಿದ್ರೇ ಗೈಸ್ ತುಂಬ ಟೇಸ್ಟಾಗಿರುತ್ತೆ. ಕೆಲವೊಂದು ಸಲ ಎಲ್ಲ ಹಾಕಿ ಮಾಡಿ ಆ ರುಚಿನೇ ಬರೋಲ್ಲ. ಕೆಲವೊಂದು ಸಲ ಏನೂ ಇರೋಲ್ಲ, ಒಂದು ಎರಡು ಮೂರು ಐಟಮ್ಸ್ ಇರ್ತವೆ, ಅವನ್ನೇ ಹಾಕ್ಬಿಟ್ಟು ಮಾಡಿದ್ರೂ ಟೇಸ್ಟು ನೆಕ್ಸ್ಟ್ ಲೆವೆಲ್ಗಿರುತ್ತೆ. ಅದು ನನಗೆ ಲಾಸ್ಟ್ ಟೈಮಿಂದ ಎಕ್ಸ್ಪೀರಿಯೆನ್ಸ್ ಆಗಿದೆ. ಟೊಮೊಟೊ ಪಲಾವ್ ಮಾಡಿದ್ನಲ್ವ, ಆವಾಗಿಂದ ಎಕ್ಸ್ಪೀರಿಯೆನ್ಸ್ ಆಗಿದೆ ನನಗೆ. ಏನೂ ಇಲ್ದೇ ಮಾಡಿದ್ರೂ ಇಷ್ಟು ಟೇಸ್ಟಾಗಿರುತ್ತಲ್ಲ, ಎಲ್ಲನೂ ಹಾಕ್ಬಿಟ್ಟು ಮಾಡಿದ್ರೂ ಕೆಲವೊಂದು ಸಲ ಟೇಸ್ಟೆಲ್ಲ ಅದು ಮಿನಿಮಮ್ ರುಚಿನೂ ಕೂಡ ಬಂದಿರಲ್ಲ, ಏನಪ್ಪ ಹಿಂಗಾಗ್ಬಿಟ್ಟೈತೆ ಅನ್ನಂಗಾಗಿರುತ್ತೆ. ಸರಿ ಅಂತ ಹೇಳಿ ಇವಾಗ ನಾನು ಉಪ್ಪಿಟ್ಟಿನ ತರಿ ಎಲ್ಲನೂ ಎಲ್ಲೆಲ್ಲೋ ಎತ್ತಿಟ್ಟಿದ್ದೆ, ಅದನ್ನೆಲ್ಲ ಎತ್ಕೊಂಡು ಸ್ವಲ್ಪ ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡಿಕೊಂಡು ಬಂದೆ. ಸ್ವಲ್ಪ ನಾನು ಒಬ್ಳಿಗಾಗೋಷ್ಟು ಮಾಡ್ಕೋತಾ ಇದ್ದೀನಿ, ಕವರಲ್ಲಿ ಹಾಕ್ಕೊಟ್ಟಿತ್ತು ಅಮ್ಮ. ಹಾಗೆ ಇನ್ನೊಂದು ದಿನ ಅಥವಾ ಇನ್ನೊಂದು ಎರಡು ದಿನ ಆಗುತ್ತೆ. ಇದನ್ನು ಕಟ್ಟಿ ಎತ್ತಿಟ್ಕೊಂಡೆ, ಈರುಳ್ಳಿ ಟೊಮೊಟೊ ಮೆಣಸಿನ್ಕಾಯಿ ಕಟ್ ಮಾಡಿಕೊಂಡೆ. ಕಟ್ ಮಾಡಿಕೊಂಡು ಉಪ್ಪಿಟ್ಟು ಮಾಡುವ ಅಂತ ಹೇಳಿ ನಮ್ಮದು ಒಲೆ ಇರೋದು, ಗ್ಯಾಸ್ ಒಲೆ ಇರೋದು ಬಂದು ಹಿಂದ್ಗಡೆ ಒಪ್ಪರಲ್ಲಿ, ಅಲ್ಲಿಗೆ ಎತ್ಕೊಂಡು ಎಲ್ಲನೂ ತೊಗೊಂಡೋದೆ.
ಫ್ರೆಂಡ್ಸ್, ಟೈಮ್ ಬಂದು ಎಂಟೂವರೆ. ಎಲ್ಲ ಕೆಲಸ ನಂದು ನನ್ನ ಕೆಲಸಗಳು ಮುಗಿಸ್ಕೊಂಡು ನನ್ನ ಫೇವ್ರೇಟ್, ತುಂಬ ದಿನ ಆಗ್ಬಿಟ್ಟಿತ್ತು ಉಪ್ಪಿಟ್ಟು ತಿಂದು. ಅಮ್ಮ ಉಪ್ಪಿಟ್ಟಿನ ತರಿ ಕೊಟ್ಟು ಕಳಿಸೆ, ನಾನು ಬಂದ ದಿನವೇ ಕೊಟ್ಟು ಕಳಿಸಿದ್ರು, ನಾನು ಮಾಡ್ಕೊಂಡಿರಲಿಲ್ಲ. ಇವತ್ತು ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಹತ್ತು ನಿಮಿಷ ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಆಗುತ್ತೆ, ತಿಂದು ರೆಡಿ ಆಗಬೇಕು. ಸಖತ್ತಾಗಿ ಕಾಣ್ತಾಯಿದೆ, ಟೇಸ್ಟು ಸಖತ್ತಾಗಿ ಬಂದುಬಿಟ್ರೆ ಸಾಕು. ಸಾಸಿವೆ ಇಲ್ಲ, ಕಡಲೆಬೇಳೆ ಇಲ್ಲ, ಏನೂ ಇಲ್ಲ. ಈರುಳ್ಳಿ ಟೊಮೊಟೊ ಬೆಳ್ಳುಳ್ಳಿನೂ ಮರ್ತ್ಕೊಬಿಟ್ಟಿದೆ. ನನಗೆ ಬೆಳ್ಳುಳ್ಳಿ ಅಂದರೆ ಇಷ್ಟ ಫ್ರೈ ಮಾಡಿದ್ದು ತಿನ್ನೋಕ್ಕೆ. ಆಮೇಲಿಂದ ಓಡೋಗಿ ಬೆಳ್ಳುಳ್ಳಿ ಗೆಜ್ಜಿ ಬೆಳ್ಳುಳ್ಳಿ ಹಾಕಿದೆ. ಇಷ್ಟೇ ಹಾಕ್ಬಿಟ್ಟು ಮಾಡಿರೋದು. ಟೇಸ್ಟು ಹೇಗಾಗುತ್ತೆ ನೋಡೋಣ.
ಫ್ರೆಂಡ್ಸ್, ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡಿಕೊಂಡು ರೆಡಿಯಾಗಿ ಎಲ್ಲ ಸಂತುಗೆ ಕೈ ಮುಗಿಯೋಣ ಅಂತ ಹೇಳಿ ನಾನು ಇಲ್ಲಿಗೆ ಬಂದಾಗಿಂದ ದೇವ್ರ ಮನೆಗೆ ದೀಪನೇ ಹಚ್ಚೂ ಇಲ್ಲ. ಎಲ್ಲ ಒಂದು ದಿನ ಸ್ನಾನ ಮಾಡಿದ್ನೇನೋ, ಯಾಕಂದರೆ ಅಮ್ಮ ಮನೆಗೆ ಹೋಗ್ತೀನಲ್ಲ, ಅಲ್ಲೇ ಸ್ನಾನ ಮಾಡ್ಕೊಬರ್ತೀನಿ. ಆವತ್ತೊಂದು ದಿನ ಹೀಟ್ರ್ ಹಾಕ್ಕೊಂಡು ಮಾಡ್ಕೊಂಡಿದ್ದೆ. ವೈಕುಂಠ ಏಕಾಶಿ ಏಕಾದಶಿ ದಿನ ಇವತ್ತು ಮಾಡಿಕೊಂಡೆ. ಮಾಡಿಕೊಂಡು ನಾನು ಎದ್ದ ತಕ್ಷಣ ನಾನು ಯಾವುದೇ ರೀತಿಯಾದ ದೇವ್ರ ಫೋಟೋ ಇಟ್ಕೊಂಡಿಲ್ಲ. ಅಲ್ಲೊಂದು ರಾಧಾಕೃಷ್ಣನ ಫೋಟೋ ಐತೆ, ನಾನು ಅದನ್ನು ನೋಡಲ್ಲ. ಎದ್ದ ತಕ್ಷಣ ಬಲದ ಕಡೆ ಕೀಳ್ತೀನಲ್ವ, ಎದ್ದ ತಕ್ಷಣ ನನ್ನ ಗಂಡನ ಮುಖನೇ ನಾನು ನೋಡೋದು. ನೋಡಿಬಿಟ್ಟು ಸೊ ಈ ಥರ ನಿಂತ್ಕೊಂಡಾದರೂ ಓಕೆ, ಕೂತ್ಕೊಂಡಾದರೂ ಓಕೆ, ಈ ಥರ ಪ್ರೇಯರ್ ಮಾಡಿ ಕೈ ಮುಗಿದ್ಬಿಟ್ಟೆ ನಾನು ಹೋಗೋದು. ನನಗೇನಾದರೂ ಆಗಬೇಕು ಅಂದರೆ. ಅಲ್ಲಿ ಮುಂಡೂರಲ್ಲಿದ್ದಾಗ ಹೇಗೆ ಅಂದರೆ ಅಲ್ಲಿ ಫ್ಯಾಮಿಲಿ ಫೋಟೋ ಹಾಕ್ಕೊಂಡಿದ್ದೀನಿ, ಅದನ್ನು ನೋಡ್ತೀನಿ. ಹಾಗೆ ಫೋಟೋ ನೋಡಲೂ ಇಲ್ಲ ಅಂದರೂ ಕೂಡ ಮನಸ್ಸಲ್ಲಿ ಏನಾದರೂ ಏನಾದರೂ ಇದ್ದಾಗ ಕೇಳ್ಕೊತಾ ಇರ್ತೀನಿ, ಆ ಥರ ಮಾಡ್ತೀನಿ. ಸೊ ಇವಾಗ ಡ್ಯೂಟಿಗೆ ಹೊರಡಬೇಕು. ಉಪ್ಪಿಟ್ಟು ಮಾಡ್ಕೊಂಡಿದ್ನಲ್ವ, ಉಪ್ಪಿಟ್ಟು ತಿಂದ್ಬಿಟ್ಟು ಡ್ಯೂಟಿಗೆ ಹೊರಡಬೇಕು ಇವಾಗ.
ಫ್ರೆಂಡ್ಸ್, ಉಪ್ಪಿಟ್ಟು ರೆಡಿ. ಟೇಸ್ಟ್ ನೋಡಿದೆ ಆಗಲೇ, ಸಖತ್ತಾಗಿ ಬಂದೈತೆ, ಹುಡಿ ಹುಡಿಯಾಗಿ ಬಂದೈತೆ. ನನಗೆ ಈ ಥರ ಹುಡಿ ಹುಡಿಯಾಗಿ ಬರೋ ಬಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಇವಾಗ ನಮ್ಮ ರೂಮಿಗೆ ಹೋಗಿ ತಿನ್ನೋಣ. ನಾನು ಬಂದ ದಿನ ಫುಲ್ಲು ಧೂಳಿತ್ತು, ನನ್ನ ರೂಮು ಕ್ಲೀನ್ ಆಗಿರಲ್ಲ, ಕ್ಲೀನ್ ಆಗಿರಲಿಲ್ಲ. ನಾನು ಬಂದ ದಿನ ಕ್ಲೀನ್ ಮಾಡ್ಕೊಂಡಿದ್ದು. ಇವತ್ತು ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಾಕ್ದೆ. ತೋರಿಸಿದ್ನೇ ತೋರಿಸ್ತಾವಳೆ ಅಂತ ಬೇಜಾರು ಮಾಡ್ಕೋಬೇಡಿ. ಮುಂಡೂರು ಥರ ಎಲ್ಲನೂ ತೋರ್ಸೋಕ್ಕಾಗಲ್ಲ, ಅದಕ್ಕೆ ತೋರಿಸಿದ್ದೇ ತೋರಿಸ್ತೀನಿ ನನ್ನ ಗಂಡನ ಮನೇಲಿ. ಇವಾಗ ತಿಂಡಿ ತಿಂದ್ಬಿಟ್ಟು ರೆಡಿ ಆಗೋಣ. ಫ್ರೆಂಡ್ಸ್, ನೋಡಿದ್ರಲ್ವ? ಸೊ ವೀಡಿಯೋ ಮಾಡೋಕೆ ಕಷ್ಟ ಆಗ್ತಾಯಿದೆ, ಬಟ್ ಗಿವ್ ಅಪ್ ಮಾಡಬಾರ್ದು ಅಂತ ಹೇಳಿ ಮಾಡಲ್ಲ ನಾನು. ನಿನ್ನೆ ವ್ಲಾಗು ಹಾಗೆ ಇವತ್ತಿನ ವ್ಲಾಗು ಎರಡು ಕೂಡ ಮರ್ಜ್ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ಒಂಬತ್ತು ಮುಕ್ಕಾಲಾಗಿದೆ, ನನ್ನ ಡ್ಯೂಟಿಗೆ ಹೊರಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಶನಿವಾರ ಆಗಿರೋದ್ರಿಂದ ಆಫ್ ಡೇ ಇರುತ್ತೆ. ಎರಡು ಗಂಟೆ ತನಕ ಡ್ಯೂಟಿ ಮುಗಿಸಿ ಅಲ್ಲಿಂದ ಬಂದು ನಾರ್ಮಲ್ ಡ್ರೆಸ್ ಚೇಂಜ್ ಮಾಡಿಕೊಂಡು ಮುಂಡೂರಿಗೆ ಹೋಗ್ತೀನಿ. ಅಮ್ಮಂಗೇನೋ ಸ್ವಲ್ಪ ಹುಷಾರಿಲ್ವಂತೆ, ಕಾಲ್ ಮಾಡಿದ್ದು. ಕೃತುನ ಕಾನ್ವೆಂಟಿಗೆ ಕಳಿಸೇ ಇಲ್ವಂತೆ. ನೆನ್ನೆನೂ ಚಕ್ಕರ್ ಹಾಕೋಳೆ, ಗದ್ದೆ ಹತ್ರ ಹೋಗಿದ್ರಂತೆ, ಅವಳು ಹೊತ್ಕೊಂಡು ಕರ್ಕೊಂಡು ಗದ್ದೆ ಹತ್ರ ಬರ್ತೀನಿ ಅಂತ. ಇವತ್ತು ಚಕ್ಕರು, ಇನ್ನು ನಾಳೆ ಸಂಡೇ, ಇನ್ನು ಅವಳು ಮಂಡೇನೇ ಹೋಗೋದು.
ಹಾಗಾಗಿ ನಾನು ಎರಡು ಗಂಟೆಯಿಂದ ಡ್ಯೂಟಿ ಮುಗಿಸ್ಕೊಂಡು ಬಂದು ಅನಂತರ ಮತ್ತೆ ಇವತ್ತಿನ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾರೋ ಒಬ್ಬರು ಎಷ್ಟು ಆಳವಾಗಿ ಕಮೆಂಟ್ ಹಾಕೋರೆ ಅಂದರೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡಿದ್ದೀನಿ. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಏನು ಎತ್ತ ಅಂತ ಹೇಳಿ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. Keep supporting. Love you all. Tata, bye.